ಈ ಮುಂದಿನ 2 ವರ್ಷಕ್ಕೆ 75 ವರ್ಷ ಆಯ್ತು ನಮ್ಮ ಶಾಲೆ ಸ್ಟಾರ್ಟ್ ಆಗಿ. ಅಂದ್ರೆ 75 ವರ್ಷದಲ್ಲಿ ಎಷ್ಟು ವಿದ್ಯಾರ್ಥಿಗಳು ಬರ್ತಾರೆ ಅಂತ ನಾವು ಒಂದ್ಸರಿ ಹಿಂದೆ ತಿರುಗಿ ನೋಡಿದ್ರೆ, ಅಬ್ಬಬ್ಬ ಇಷ್ಟೊಂದ್ ಜನ ಓದಿದ್ರ, 75 ವರ್ಷದಲ್ಲಿ ಎಷ್ಟು ಜನ ಮಕ್ಕಳು ಓದ್ಬೋದು?
ಅಬ್ಬಾ, 75 ವರ್ಷ. ಸಾಕ ಸಾಕು ಅಂತ.
ಈಗ ಒಂದ್ ವರ್ಷಕ್ಕೆ ಮಿನಿಮಮ್ 30ರಿಂದ 40 ಅಡ್ಮಿಷನ್ ಆಗ್ತಾರೆ. 75 ವರ್ಷಕ್ಕೆ ಎಷ್ಟಾಗಿರ್ಬೇಕು ಅಲ್ವಾ? ಹಿಂಗ್ ಯೋಚನೆ ಮಾಡಿದ್ರೆ ಸಾವಿರಾರು ಜನ ಪ್ರತಿಯೊಬ್ಬ ಈ ಊರಿನ ಪ್ರತಿಯೊಬ್ಬ ನಾಗರಿಕನು ಸಹ ಈ ಶಾಲೆಯಲ್ಲಿ ಕಲ್ತು ಹೋಗಿರ್ತಾರೆ. ಈ ಶಾಲೆಗೆ ಏನ್ ಮಾಡ್ಬೋದು? ಈಗ ನಮ್ಮನೇನೆ ನಾವು ಹುಟ್ಟಿದ ಮನೆಗೆ ಏನ್ ಮಾಡಿದೆ ಅಂತಾರೆ. ಈಗ ಗಂಡ್ ಮಗ ಆದ, ನೀನು ಮಗುವಾಗಿ ಹುಟ್ಟಿದೀಯ, ಈ ಮನೆಗೆ ಏನ್ ಮಾಡಿದೆ ಅಂತ ಹಿರಿಕರು ಹೇಳ್ತಾರೆ. ಆದ್ರೆ ಅವ್ರಲ್ಲಿ ಏನ್ ಹೇಳ್ತಾರೆ, ನೀನು ಗಂಡ್ ಮಗ ಆದ್ರೆ ಮನೆಗೆ ಏನಾದ್ರು ಮಾಡ್ಬೇಕು, ನಿಮ್ಮ ವಂಶ ಬೆಳಿಬೇಕು, ನೀನ್ ಹಿಂಗೆಲ್ಲ ಮಾಡಿದ್ರೆ ಕಳ್ಕೊಂಡ್ಬಿಡ್ತೀಯ, ಅದ್ ಮಾಡ್ತೀಯ ಇದ್ ಮಾಡ್ತೀಯ ಅಂತ. ಅಂದ್ರೆ ಊರಿನ ಸಮಾಜ ಬುದ್ಧಿವಾದ ಹೇಳುತ್ತೆ. ಆದ್ರೆ ಈ 75 ವರ್ಷ ನಾನ್ ಕಲ್ತ ಶಾಲೆ ನಾನೇನ್ ಮಾಡಿದೆ ಅಂತ ಒಂದು ಪ್ರಶ್ನೆ ಹಾಕೊಂಡ್ರೆ ಈ ಶಾಲೆ ಇಡೀ ದೇಶದಲ್ಲೇ ಮಾದರಿ ಶಾಲೆ ಮಾಡ್ಬೋದು ನನ್ನ ಅನಿಸಿಕೆ. ಯಾಕಂದ್ರೆ ಅಂತ ಶಕ್ತಿ ಐತೆ, ಅದಷ್ಟೇ ಸಂಪನ್ಮೂಲ ಐತೆ.
ನೋಡಿ ಚಪ್ಪಳ ಇವಾಗ.
ಈಗ ನಾವು NMD ಸರ್ಗೆ ಮೊನ್ನೆ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡಿದಾಗ ಸುಮಾರು 1.5 ಕೋಟಿ ರೂಪಾಯಿನಷ್ಟು ಹಣವನ್ನ ನಿಮ್ ಶಾಲೆಗೆ ಕಟ್ಟಡ ಕಟ್ಟೋದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಆಗ ಈಗ 3 ಕೋಟಿ ಈಗ ನಮ್ಮ ಇವರು ಸಿದ್ದರಾಮಯ್ಯವ್ರು ಹೇಳ್ತಾರೆ 3 ಕೋಟಿ ಶಾಂಕ್ಷನ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಕಟ್ ಮಾಡಿ ಕಟ್ ಮಾಡಿ ಸ್ಟೇಟಸ್ ಹಾಕು.
ನಾನು ಹೋದಾಗ ಅವರು ಒಂದು ಮಾದರಿ ಶಾಲೆ ಮಾಡ್ಬೇಕು ಅಂತ ಅವರು ಸರ್ ಒಬ್ರು ನಮ್ಮ ಮಾತಾಡಿದ್ವಿ ಮ್ಯಾನೇಜರ್ ಅವ್ರ ಹತ್ರ, ನಿಮಗೆ ಶಾಲೆಯನ್ನ ಮಾದರಿಯಾಗಿ ಮಾಡ್ಬೇಕು, ಇದು ಒಂದು ದತ್ತು ಗ್ರಾಮ, ಇದು ಇಲ್ಲಿ ಡಂಪಿಂಗ್ ಆಗಿರೋ ಡಸ್ಟ್ ಎಲ್ಲ ಬರುತ್ತೆ, ಹಾಗಾಗಿ ನೀವು ಒಂದು ಜಾಗದ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ನಾನು ಜಾಗದ ವ್ಯವಸ್ಥೆಗೆ ನಮ್ಮ ಇವರು ಶೇಖರಪ್ಪ ಸರ್ ಅವರು ಉಪಾಧ್ಯಕ್ಷರಾದಾಗ ಸಾಕಷ್ಟು ಜಿಂದಾಲ್ ಹೋಗಿ ನಾವು ಮನವಿ ಮಾಡ್ಬಿಟ್ಟಿವಿ, ನಾನೊಂದ್ 2-3 ಸರಿ ಹೋಗಿದ್ವಿ, ನಮ್ಮ ಧನಂಜಯ ರಕ್ಷಣಾ ವೇದಿಕೆ ಇವರೆಲ್ಲ ಹೋಗಿ ಮಾಡಿದ್ವಿ. ಅಂತ ಸಂದರ್ಭದಲ್ಲಿ ಒಂದು ಜಾಗದ ವ್ಯವಸ್ಥೆ ಆದ್ರೆ ಒಂದು ಮಾದರಿ ಶಾಲೆ ಅಲ್ಲಿ ಈಗ ಬಡ ಮಕ್ಕಳು ಓದ್ತಿರೋದು, ಅತ್ಯಂತ ಬಿಲೋ ಪಾವರ್ಟಿ ಲೈನ್ ಇಂದ ಕೆಳಗಡೆ ಅಂತ ಮಕ್ಕಳುಗಳು ಈ ಶಾಲೆ ಬರ್ತಾರೆ. ಹಾಗಾಗಿ ಏನಾಗುತ್ತೆ, ಅಂತ ಮಕ್ಳಿಗೂ ನಾವು ಶಿಕ್ಷಣ ಕೊಟ್ಟಾಗ ನಾವು ಎಲ್ಲೋ ಒಂದು ತೃಪ್ತಿ ಮನೋಭಾವನೆ ಕಾಡುತ್ತೆ. ನನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮಾಸ್ಟರ್ ಕಥೆ ಹೇಳಿದ್ರು, ನಾವೆಲ್ಲ ಓದ್ಬೇಕಾರೆ. ಅವರು ಸುಮಾರು ಒಂದು 30 ವರ್ಷ ಸೇವೆ ಮಾಡಿದ್ರಂತೆ ಮಾಸ್ಟ್ರು. ಮಾಡಿದಾಗ ಅವತ್ತು ಊರಿನವರೆಲ್ಲ ತುಂಬಾ ಸನ್ಮಾನ ಮಾಡ್ಕೊಂಡು ಅವ್ರಿಗೆ ಒಂದು ಬೆಳ್ಳಿ ರಥ ತರಿಸಿ ಅವರೆಲ್ಲ ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಎಲ್ಲ ದೊಡ್ಡ ದೊಡ್ಡ IAS officer, IPS officer ಆಗಿದ್ರಂತ ಅವ್ರ ಶಿಷ್ಯಂದಿರು, ದೊಡ್ಡ ದೊಡ್ಡ ಆಫೀಸರ್ ಆಗಿದ್ರು.
ಇವ್ರು ಎಷ್ಟು ವರ್ಷ? ಇವ್ರೇನ ಒಂದು 10 ವರ್ಷ ಮಾಡಿರ್ಬೋದಾ? ಇಲ್ಲ, 15, 18. 18 ವರ್ಷ. ಇಲ್ಲಿ ನಾವಿದ್ದಾಗ ಬಂದು.
ಸಾಕಷ್ಟು ಅದ್ದೂರಿಯಾಗಿ ಸ್ವಾಗತವನ್ನ ಅಲ್ಲ ಅವ್ರನ್ನ ಬೀಳ್ಕೊಡುಗೆ ಕೊಟ್ರಂತೆ. ಬರ್ಬೇಕಾದ್ರೆ ದಾರಿಯಲ್ಲಿ ತನ್ನ ಮಗ ಕುಡಿದು ಬಿದ್ದಿದ್ದಂತೆ. ಬರ್ಬೇಕಾದ್ರೆ ದಾರಿಯಲ್ಲಿ ತನ್ನ ಮಗ ಕುಡಿದು ಬಿದ್ದಿದಂತೆ. ಅವ್ರ ಜೊತೆಲಿದ್ದಾರೆಲ್ಲ ಕೇಳಿದ್ರಂತೆ, ಅಲ್ಲ ನೀವು ಕಲ್ಸಿದಂತ ಮಕ್ಕಳು ದೊಡ್ಡ ದೊಡ್ಡ ಆಫೀಸರ್ ಆಗಿದ್ದಾರೆ, ಆದ್ರೆ ನಿಮ್ ಮಗ ಯಾಕೆ ಇಲ್ಲಿ ಬಿದ್ದಿದ್ದಾನೆ ಉಳ್ಕೊಂಡು ಅಂತ ಹೇಳಿದಾಗ, ನಾನು ಇವನ್ನ ಪ್ರೀತಿಯಿಂದ ನೋಡ್ದೆ, ಅವ್ರನ್ನ ನಾನು ದಂಡಿಸಿ ನೋಡ್ದೆ ಅಂತ. ಅಂದ್ರೆ ನಾವು ಪ್ರೀತಿಯಿಂದ ನಮ್ಮ ಮಕ್ಕಳನ್ನ ನೋಡ್ತೀವಿ, ಬೇರೆ ಮಕ್ಕಳನ್ನ ಹೊಡಿತೀವಿ. ಯಾಕೆ ಹೊಡಿತೀವಿ ಅಂದ್ರೆ ಬುದ್ಧಿವಂತರಾಗ್ಲಿ ಅಂತ.
ಅಂದ್ರೆ ಶಿಕ್ಷಣ ಎಷ್ಟು ಅಂದ್ರೆ ನಾವು ನಮ್ಮ ಮಕ್ಳನ್ನ ಮುದಿಸ್ತೀವಿ, ನೋಡಪ್ಪ ಹೊಡೆದ್ಬಿಟ್ರೆ ಎಲ್ಲಿ ಹೇಳ್ತಾನ ಅಂತ ಹೇಳಿ ನಮ್ಮ ಮಕ್ಳನ್ನ ಮುದಿಸ್ತೀವಿ.
ಮತ್ತೆ ಚೆನ್ನಾಗದ.
ಆದ್ರೆ ಬೇರೆಯವ್ರ ಮಕ್ಳು ಹೊಡಿತೀವಿ, ಅವ್ನು ದೊಡ್ಡ ಆಫೀಸರ್ ಆದ್ರೂ ತಮ್ಮ ಮಗ ಹಾಳಾದ. ಹಾಗಾಗಿ ನಮ್ಮ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಶಿಕ್ಷಣವನ್ನ ಮಕ್ಳಿಗೆ ಕೊಡ್ತೀವಿ. ಅದು ಒಂದು ತೃಪ್ತಿ ಮನೋಭಾವನೆ. ಇಲ್ಲಿ ಯಾವುದೇ ಲಂಚಗಳಿಲ್ಲ, ಯಾವ್ದೊಂದು ಆಫೀಸ್ಗೆ ಹೋಗಿ ಒಂದು ಲಂಚ ಕೊಟ್ಟು ಕೆಲಸ ಮಾಡಿಸ್ತೀವಿ, ಏನಿಲ್ಲ. ಇಲ್ಲಿ ಎಲ್ಲ ಫ್ರೀ ಕೊಡ್ತೀವಿ, ಎಲ್ಲವನ್ನ ಮಾಡ್ತೀವಿ. ಕೊನೆಯ ತನಕ ತಮ್ಮ ಸಮರ್ಪಕ ಭಾವನೆಯನ್ನ ಶಿಕ್ಷಣಕ್ಕೆ ಕೊಡ್ತೀವಿ. ಅದನ್ನ ಯುಟಿಲೈಸ್ ಮಾಡ್ಕೊಂಡಾಗ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ನಮ್ಮ ಮುಂದೆ ಬಂದು ನಿಂತ್ಕೊಂಡಾಗ ನಮಗೆ ಆಗುವಂತ ಸಂತೋಷನೇ ಕೋಟಿಗೆ ಸಮ ಅದು. ಹಾಗಾಗಿ ಅಂತ ಶಿಕ್ಷಣವನ್ನು ಪಡ್ಕೊಳ್ಳಿ. ಹಾಗಾಗಿ ಒಂದು 75 ವರ್ಷ ಆಗುತ್ತೆ ಇನ್ 2 ವರ್ಷಕ್ಕೆ. ಈಗ 1950ರಲ್ಲಿ ಅಧಿಕೃತವಾಗಿ ಶಾಲೆ ಸ್ಟಾರ್ಟ್ ಆಗಿರೋದು. 44, 45ನೇ ಇಸ್ವಿಲೂ ಸಹ ರೆಕಾರ್ಡ್ಗಳಿದಾವೆ. ಬಟ್ ಆದ್ರೆ ಒಂದು ಚೌಡಿ ಮೇಲೆ ನಮ್ಮ ಸಿದ್ದಯ್ಯ ಮಾಸ್ಟರ್ ತಂದೆಯವರು ಮಾಡ್ತಿದ್ರು ಅಂತ ನಮ್ಗೊಂದು ಮನೇಲೆ ಮಾಡ್ತಿದ್ರು ಅನ್ನೋ ಒಂದು ವಿಚಾರ ನಾನು ಕೇಳ್ಕೊಂಡೆ. ಹಾಗಾಗಿ ಅಧಿಕೃತವಾಗಿ 1950ರಲ್ಲಿ ಶಾಲೆ ಓಪನ್ ಆಗಿರೋದು. ಇನ್ನೇನು 2 ವರ್ಷಗಳು ಕಳೆದ್ರೆ 75 ವರ್ಷ ಆಗುತ್ತೆ. ಅವಾಗ ಎಲ್ಲರಿಗೂ ಮನವಿ ಮಾಡೋದು ಈ ಮುಖಂಡರುಗಳಿಗೆ ಏನಂದ್ರೆ, ನಮ್ಮಲ್ಲಿ ಒಂದು ಮಾದರಿ ಶಾಲೆ ಇರಬೇಕು, ಮಾದರಿ ಗ್ರಾಮವಾಗಿರ್ಬೇಕು. ಅದು ಇಡೀ ನಮ್ಮ ರಾಜ್ಯಕ್ಕೆ ದೊಡ್ಡ ಮಟ್ಟದಲ್ಲಿ 3 ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ರೆ ಯಾವ ರೀತಿ ಇರ್ಬೋದು, ಎಲ್ಲ ಸ್ಮಾರ್ಟ್ ಕ್ಲಾಸ್ ಇರ್ತದೆ.
ಮಾದರಿ ಶಾಲೆ ಹೈಸ್ಕೂಲು, ಮಾದರಿ ಶಾಲೆ ಅಂದ್ರೆ ಹೈಸ್ಕೂಲ.
ಡೆಲ್ಲಿಲಿರುವ ಶಾಲೆಗಳನ್ನ ನಾವು ಪೇಪರ್ ಓದ್ತೀವಿ, ಉಬ್ಲಗುಂಡಿರೋ ಶಾಲೆನ ನಾಳೆ ಪೇಪರ್ ಬರ್ಬೇಕು ನಮಗೆ ಅಲ್ವಾ? ಅದು ಮಾಡ್ತೀನಿ ಅನ್ನೋದು ಒಂದು. ಮತ್ತೆ ನಾನು ನಮಗೆಲ್ಲ ನೋವಿನ ಸಂಗತಿ ಏನಂದ್ರೆ, ಇಲ್ಲಿ ನಾನು ಸುಮಾರು 16 ವರ್ಷ ಕೆಲಸ ಮಾಡಿದ್ದೀನಿ. ಈಗ ಮೊನ್ನೆ 2ನೇ ತಾರೀಕು 16 ವರ್ಷ ಆಯ್ತು. 16 ವರ್ಷ ಆಗಿ ಮೊನ್ನೆ ಇವತ್ತು ಟ್ರಾನ್ಸ್ಫರ್ ಆಗೈತೆ. ನಾಳೆಯಿಂದ ಬೇರೆ ಊರಿಗೆ ಹೋಗ್ಬೇಕಾಗತ್ತೆ, ಹಾಸನ ಜಿಲ್ಲೆಗೆ ಟ್ರಾನ್ಸ್ಫರ್ ಆಗಿದೆ. ಹಂಗಾಗಿ ಸಾಕಷ್ಟು ಸಹಕಾರ ಕೊಟ್ರಿ. ಇಲ್ಲಿ ನನಗೆ ನಮ್ಮೂರಲ್ಲಿ ಕೆಲವು ಜನ ಹೆಸರನ್ನೇ ಮರ್ತೋಗ್ಬಿಟ್ಟವ್ ನನಗೆ. ಊರಲ್ಲಿ 16 ವರ್ಷ ಇಲ್ಲಿ ಇದ್ಬಿಟ್ಟು ನಮ್ಮೂರಲ್ಲಿ ಯಾರ ಹೆಸರು ಕೇಳಿದ್ರೆ ಇವ್ರ ಹೆಸರೇನಪ್ಪ ನಂಗೆ. ಆದ್ರೆ ಇಲ್ಲಿ ಪ್ರತಿಯೊಬ್ಬರ ಹೆಸರು ನನ್ಗೆ ಗೊತ್ತು, ಪ್ರತಿ ಮಗು ಹೆಸರು ಗೊತ್ತು, ಜಾತಿ ಗೊತ್ತು, ಧರ್ಮ ಗೊತ್ತು, ಅವರ ಮನೇಲಿ ಎಷ್ಟು ಮೆಂಬರ್ ನನ್ಗೆ ಗೊತ್ತು ನನಗೆ. ಆದ್ರೆ ಇಲ್ಲಿ ನಾನು ಇಲ್ಲಿ ಮನೆ ಮಗನೇ ಆಗ್ಬಿಟ್ಟೆ. 16 ವರ್ಷ ಬಂದು ಇಲ್ಲಿ ಯಾರು ಕೇಳಿ ಮಧು ಸಾರ ಆ ಬಿಡಪ್ಪ ಅಂತ. ಯಾಕಂದ್ರೆ ಅವ್ರ ಫ್ರೆಂಡ್ಲಿ ನೇಚರ್ ಬಂತು. ಈಗ ಇಷ್ಟು 16 ವರ್ಷ ಎಷ್ಟು ಸಹಕಾರ ಕೊಟ್ಟರು ಅಂದ್ರೆ ಎಲೆಕ್ಷನ್ಗಳಿಗಾಗ್ಬೋದು, ಯಾವುದೇ ಆಗಲಿ ಒಂದು ಕಾರ್ಯಕ್ರಮಗಳು ಮಾಡೋದಾಗ್ಲಿ, ಯಾರು ಏನೋ ತಪ್ಪಾದಾಗ ಏ ಹಿಂಗ್ ಮಾಡ್ರಿ ಅಂತ ಹೇಳೋರೆ ಹೊರತು ಯಾವತ್ತು ಯಾರು ಸಹ ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ಸಹಕಾರ ಕೊಟ್ಟಿದ್ದಕ್ಕೆ ನಾನು ತುಂಬ ಹೃದಯ ಧನ್ಯವಾದ ಕೇಳ್ಬೇಕು. ಇಲ್ಲ ನಾನೇ ಮಗ ಮನೆ ಮಗ ಅಲ್ಲ, ಯಾಕೆ ಕೇಳ್ಕೋಬೇಕು ಅನ್ನೋ ಒಂದು.